Hi hello welcome back to my YouTube channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತ ಇವತ್ತಿನ ವ್ಲಾಗ್ ಮಾ ಇವಾಗಲೂ ಚೆನ್ನಾಗಿಲ್ಲ ಫ್ರೆಂಡ್ಸ್, ಫುಲ್ಲು ಜ್ವರ ಮೊನ್ನೆಯಿಂದ. ಹೆಂಗೆ ಅಂದರೆ ಸೋಮವಾರದಿಂದ ಸಿಕ್ಕಾಪಟ್ಟೆ ಜ್ವರ ಬಂದಿದೆ. ಆದರೂ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದೆ, ಮತ್ತು ನೆನ್ನೆ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ವೀಡಿಯೋ ಕೂಡ ಎಡಿಟಿಂಗ್ ಮಾಡೋಕ್ಕಾಗಲಿಲ್ಲ. ಅದಕ್ಕೇ ಮತ್ತೆ ಇನ್ನು ಗ್ಯಾಪ್ ಉಳಿದು ಬಿಡುತ್ತೆ ಅಂತ ಹೇಳಿ ಇವತ್ತು ಕಷ್ಟ ಆದರೂ ಪರವಾಗಿಲ್ಲ ನಿಧಾನಕ್ಕೆ ಮಾಡಿಕೊಂಡು ಮಾಡೋಣ ಅಂತ ಹೇಳಿ ಬಂದೆ. ನೆನ್ನೆ ಫುಲ್ಲು ಹಾಸ್ಪಿಟ್ಲಿಗೆ ಹೋಗಿ ರೆಸ್ಟ್ ಮಾಡಿದ್ದಾಯಿತು. ಏನು ಹೇಳೋಕ್ಕೂ ಆಗ್ತಾಯಿರಲಿಲ್ಲ, ಅಷ್ಟು ಫುಲ್ಲು ಜ್ವರ. ಗಂಟ್ಲಲ್ಲಿ ಇಲ್ಲೆಲ್ಲ ಹುಣ್ಣಾಗ್ಬಿಟ್ಟಿತ್ತು ಒಳಗಡೆ, ಇಷ್ಟಿಷ್ಟಾಗ್ಲ ವೈಟ್ ವೈಟಿಗೆ ಗುಳ್ಳೆಗಳ ಥರ ಆಗಿ ಏನು ನುಂಗೋಕ್ಕಾಗ್ತಾಯಿಲ್ಲ, ಲಿಕ್ವಿಡ್ ಕೂಡ ತಗೊಳೋಕ್ಕಾಗ್ತಾಯಿರ್ಲಿಲ್ಲ, ಆ ಥರ ಆಗಿತ್ತು. ಸರಿ ಇನ್ನೇನು ಮಾಡೋದು ಅಂತ ಹೇಳಿ ನಿನ್ನೆ ಹಾಸ್ಪಿಟಲ್ಗೆ ಹೋಗಿ ಸಂಜೆ ಎಲ್ಲ ಫುಲ್ ರೆಸ್ಟ್ ಮಾಡಿ ಇವಾಗ ಸ್ವಲ್ಪ ಪರವಾಗಿಲ್ಲ. ಅಂದರೆ ಜ್ವರ ಬಿಟ್ಟಿದ್ದಾವೆ, ಗಂಟ್ಲು ನೋವು ಕಡಿಮೆ ಆಗಿಲ್ಲ. ಮಾತ್ರೆ ತಗೊಳ್ತಾ ಇದ್ದೀನಿ. ಮೂರು ದಿನ ಅಂತ ಹೇಳಿದ್ದಾರೆ, ಮೂರು ದಿನ ಆದಮೇಲೆ ಒಂದು ಸಲ ಹೋಗಿ ಚೆಕಪ್ ಮಾಡಿಸ್ಕೊಬರ್ತೀನಿ. ಏನೇನು ಅವಾಂತರ ಮಾಡಿದ್ದಾರೆ ಮನೇನ ತೋರಿಸ್ತೀನಿ ಬನ್ನಿ. ಒಂದು ಒಂದು ಮನೇಲಿ ಒಂದು ಹೆಣ್ಮಕ್ಳು ಇರಲಿಲ್ಲ ಅಂದರೆ ಯಪ್ಪ ಹೆಂಗೆ ಯಾವ ಲೆವೆಲಿಗೆ ಮಾಡಿಟ್ಟಿರ್ತಾರೆ ಅಂತ ತೋರಿಸ್ತೀನಿ ಬನ್ನಿ. ಬಟ್ಟೆ ನೆನೆಸಿಟ್ಟಿದ್ದೀನಿ, ಬಟ್ಟೆ ತೊಳಿಬೇಕು ಫಸ್ಟ್, ಆಮೇಲೆ ನನಗೆ ವಾಶ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ನೆನೆಸಿಟ್ಟಿದ್ದೀನಿ. ಪಾತ್ರೆಗಳೆಲ್ಲ ಇಲ್ಲೇ ಬಿದ್ದಿದೆ.
ಮನೇನ ಯಾವ ರೇಂಜಿಗೆ ಮಾಡಿದ್ದಾರೆ ಅಂದರೆ ಮೂರು ದಿನ ಆಗಿತ್ತು ಕಸ ಹೊಡೆದು ಆ ರೇಂಜಿಗೆ ಮಾಡಿಟ್ಟಿದ್ದಾರೆ. ಹಾಸಿಗೆನೂ ಅಷ್ಟೇ, ಮೊನ್ನೆ ನೈಟು ಅದನ್ನೆಲ್ಲ ಹಾಸ್ಕೊಂಡು ಮಲ್ಕೊಂಡಿದ್ದು ಎತ್ತಿಟ್ಟಿಲ್ಲ ನೋಡಿ. ಇಲ್ಲಿ ಯಾವ ಥರ ಮೆಸ್ಸಿ ಮೆಸ್ಸಿಯಾಗಿ ತೊಳೆದಿರೋ ಬಟ್ಟೆಗಳನ್ನೆಲ್ಲ ಎಸ್ದು ರಂಪ ಮಾಡಿಟ್ಟಿದ್ದಾರೆ ಅಂತ. ಇದನ್ನೆಲ್ಲ ಕ್ಲೀನ್ ಮಾಡೋಕ್ಕೆ ನನಗೆ ತುಂಬಾ ಟೈಮ್ ಹಿಡಿಯುತ್ತೆ ನೋಡಿ. ತಲೆ ಕೆಟ್ಟೋಗ್ಬಿಡ್ತು ಜ್ವರದ ಜೊತೆಗೆ ನನಗಿನ್ನೂ ಏನೇನಾದ್ರು ಕಾಯಿಲೆ ಹತ್ಬಿಡುತ್ತಾ ಅಂತ ಅನ್ನಿಸ್ಬಿಡ್ತು ನೋಡಿ. ಇಲ್ಲಿ ಅಡುಗೆ ಮನೆಯೆಲ್ಲ ಎಷ್ಟು ಮೆಸ್ಸಿ ಆಗಿದೆ ಅಂತ. ಇನ್ನೇನು ಮಾಡೋಕ್ಕಾಗುತ್ತೆ, ಕ್ಲೀನ್ ಮಾಡೋಣ ಅಂದ್ಕೊಂಡು ಸುಮ್ಮನೆ ಆದೆ.
ಮೆಸ್ಸಿ ಮೆಸ್ಸಿ ಮಾಡಿಟ್ಟಿದ್ದಾರೆ ಮನೇನ ಅಂತ ಫುಲ್ಲು ಗಲೀಜು ಮಾಡಿಟ್ಟಿದ್ದಾರೆ. ಅದು ಬೆಳಗ್ಗೆ ಮೂರು ಮೂರು ದಿನದಿಂದ ಅಣ್ಣನೂ ಬಂದಿರಲಿಲ್ಲ ಮನೆಗೆ, ಒಬ್ಬಳೇ ಚಳಿ ಜ್ವರ, ಅಪ್ಪ ಮಗ ಬೇರೆ, ಅಪ್ಪ ಏನಕ್ಕಪ್ಪ ಅನ್ನಿಸ್ಬಿಡ್ತು, ಅಷ್ಟು ಇದಾಗ್ಬಿಡ್ತು. ಇವಾಗ ಬೆಳಗ್ಗೆ ಬಂದು ಸಾಂಬಾರು ರಾತ್ರಿ ಮಾಡಿದ್ದೆ, ಸ್ವಲ್ಪ ಕ್ಯೂರ್ ಆದಮೇಲೆ ಹತ್ತು ಗಂಟೆ ಮೇಲೆ ಅಡುಗೆ ಮಾಡಿದೆ. ಮೂರೊತ್ತು ಹೋಟ್ಲಲ್ಲಿ ತಿನ್ನೋಕ್ಕಾಗೋದಿಲ್ಲ ಅಲ್ವಾ, ಸೊ ಹಂಗಾಗಿ ಮೊಳಕೆ ಹುರುಳಿಕಾಳು ಸಾರು ಮಾಡಿ ಅನ್ನ ಮುದ್ದೆ ಮಾಡಿದ್ದೆ. ಆ ಸಾಂಬಾರೇ ಇತ್ತು ಬೆಳಗ್ಗೆ, ಅದನ್ನು ಬಿಸಿ ಮಾಡಿ ಅನ್ನ ಮಾಡಿಬಿಟ್ಟು ಹೋಗಿದ್ದಾನೆ. ಅದು ಬೆಳಗ್ಗೆ ಬಂದು ಸ್ನಾನ ಮಾಡೋಕ್ಕೆ ಬಂದ್ಬಿಟ್ಟು ಹೋದ. ಫುಲ್ ಟಯರ್ಡ್ ಆಗಿಬಿಟ್ಟಿದೆ ಫ್ರೆಂಡ್ಸ್. ನೆನ್ನೆ ಎದ್ದು ಕುತ್ಕೊಳ್ಳೋಕ್ಕೂ ಆಗ್ತಾಯಿರಲಿಲ್ಲ, ಅಷ್ಟು ಜ್ವರ. ಹಂಗೆ ಸುಸ್ತಾಗೋದು, ಮಲ್ಕೊಂಡ್ರೆ ಸಾಕಪ್ಪ ಅಂತ ಅನ್ಸೋದು, ಅಷ್ಟಾಗಿರೋದು. ಈಗ ನೋಡಿ ಇಷ್ಟೆಲ್ಲ ಕ್ಲೀನ್ ಮಾಡೋಕ್ಕೆ ನನಗೆ ಇಡೀ ದಿನ ಬೇಕು. ನಿಧಾನಕ್ಕೆ ಒಂದೊಂದೇ ಮಾಡ್ಕೊಳ್ಳೋಣ ಅಂತೇಳಿ ಈಗ ಬಟ್ಟೆ ನೆನೆಸಿಟ್ಟು ಬಂದಿದ್ದೀನಿ. ಪಾತ್ರೆ ತೊಳೆದ್ರೆ ಆಮೇಲೆ ಬಟ್ಟೆ ತೊಳ್ಕೊಬೋದು ಅಂತ ಹೇಳಿ.
ಬರಂಗಾಗಿದೆ. ಅದಕ್ಕೆ ಬಟ್ಟೆ ಒಣಗಲ್ಲ. ಯೂನಿಫಾರ್ಮ್ ಬೇರೆ ನೆನ್ನೆನೂ ತೊಳೆದಿಲ್ಲ, ಮೊನ್ನೆ ತೊಳೆದಿದ್ದಿದ್ದು. ಮೊನ್ನೆ ರಾತ್ರಿಯಿಂದನೂ ಫುಲ್ಲು ಜ್ವರ. ಹಾಗಾಗಿ ಒಂದು ಗಂಟೆಯಲ್ಲಿ ಫುಲ್ಲು ನಡುಗ್ಬಿಟ್ಟೆ ಹಂಗೇನೆ. ರಾತ್ರಿ ಮಳೆ ಬೇರೆ ಬರ್ತಿದೆ, ವಾಶ್ರೂಮ್ ಬೇರೆ ಆಚೆ ಇದೆ, ಬೇಡ ನನ್ನ ಫಜೀತಿ. ಫುಲ್ಲು ಮಗ ಬೇರೆ ಪಾಪ ಪುನೀ ಟ್ರಾಫಿಕಲ್ಲಿ ಸಿಗ ಸಿಗಾಕೊಂಬಿಟ್ಟು ಅವ್ರು ಬರೋದು ಲೇಟ್ ಆಗೋಯ್ತು. ಪಾ ಹೆಣ್ಮಕ್ಳು ಜೀವನ ತುಂಬಾ ಕಷ್ಟ. ಆಮೇಲೆ ಮನೆ ನೋಡಿದ್ರೆ ಈ ರೇಂಜಿಗೆ ಮಾಡಿ ಮಾಡೋಕ್ಕೆ ನನಗೆ ಒಂದೂವರೆ ದಿನ ಬೇಕು. ಹೆಂಗೆ ಕ್ಲೀನ್ ಮಾಡ್ತೀನೋ ಗೊತ್ತಿಲ್ಲ, ಬಟ್ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ ಹೇಳಿ ನನ್ನ ಇದು ಆರೋಗ್ಯನೂ ನೋಡಬೇಕಲ್ವ, ಹಂಗಾಗಿ ಈಗ ಮನೇನೂ ಹಂಗೆ ಬಿಟ್ಟು ಇರೋಕ್ಕಾಗೋದೇ ಇಲ್ಲ. ಸೊ ಹಾಗಾಗಿ ಒಂದೊಂದೇ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದೆ. ಬನ್ನಿ, ಈ ವ್ಲಾಗ್ ಹೇಗೋಗುತ್ತೆ ಅಂತ ತೋರಿಸ್ತೀನಿ. ನನಗಂತೂ ತುಂಬಾ ಬೇಜಾರಿದೆ ವ್ಲಾಗ್ ಅಪ್ಲೋಡ್ ಮಾಡಿಲ್ಲ ಅಂತ ಹೇಳಿ. ಏಕೆಂದರೆ ಮೊದಲೇ ವ್ಯೂಸ್ ಕಡಿಮೆ ಬರ್ತಿತ್ತು, ಈಗೆಲ್ಲ ಒಂಚೂರು ಹತ್ತುತ್ತಾ ಇತ್ತು. ಅಂಥ ಟೈಮಲ್ಲಿ ನಾನು ವೀಡಿಯೋ ಮಾಡಲಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಫ್ರೆಂಡ್ಸ್, ಏನು ಗೊತ್ತಾ, ಮನೆ ಮೆಸ್ ಮೆಸ್ಸಿಯಾಗಿದೆ ಅಂತ ಹೇಳಿ ಅಂದ್ಕೊಂಡು ಊಟ ಮಾಡೋದನ್ನೇ ಮರ್ತಿದ್ದೀನಿ. ಇವತ್ತು ಊಟ ಮಾಡ ಏನೋ ಏನೋ ಮರ್ತಿದ್ದೀನಲ್ಲ ಅನ್ಕೋತಿದ್ದೀನಿ, ಊಟನೇ ಮಾಡಿಲ್ಲ ಫ್ರೆಂಡ್ಸ್. ನಾನು ಇಷ್ಟೊತ್ತಾದ್ರೂ ಕಾಫಿನೂ ಕುಡ್ದಿಲ್ಲ, ಊಟನೂ ಮಾಡಿಲ್ಲ. ಸೊ ಫಸ್ಟು ಊಟ ಮಾಡೋಣ ಅಂದ್ಕೊಂಡು ಆಮೇಲೆ ನೆನಪಾಯಿತು. ಆಮೇಲೆ ಹೇಳಿದ್ರು ಬಾಯಲ್ಲೆಲ್ಲ ಗುಳ್ಳೆ ಆಗಿದೆಯಲ್ಲ, ಅದಕ್ಕೆ ಮೊಟ್ಟೆ ತಿನ್ನು, ಭಂಡಾರ ಬರುತ್ತಲ್ಲ ಅದು ಎಲ್ಲ ಭಂಡಾರ ಬರುತ್ತಲ್ಲ ಅದನ್ನು ತಿನ್ನು, ಅವಾಗ ಸರಿ ಹೋಗುತ್ತೆ ಅಂತ ಹೇಳಿದ್ರು. ಸೊ ಅದಕ್ಕೆ ಈಗ ಹೋಗ್ಬಿಟ್ಟು ಮೊಟ್ಟೆ ತಂದು ಬೇಯೋಕೆ ಇಟ್ಟು ಸ್ವಲ್ಪ ಹಾಗೆ ಪಾತ್ರೆಗಳೆಲ್ಲ ಜೋಡಿಸ್ಕೊಂಡು ಬೆಳಗಿರೋವಷ್ಟು ಇನ್ನು ಬೆಳಗ್ಗೆ ಬೆಳಗಾವೆಲ್ಲ ಕಡೆ ಸೈಡಿಗೆ ಹಾಕ್ಕೋತೀನಿ ಮೊಟ್ಟೆ ಬೇಯೋಷ್ಟ್ರೊಳಗೆ. ಆಮೇಲೆ ಊಟ ಮಾಡಿ ಬಟ್ಟೆ ಒಗೆದ್ಬಿಡ್ತೀನಿ ಫಸ್ಟು. ಯಾಕೆಂದರೆ ಕರೆಂಟ್ ಕರೆಂಟು ಅಂತೀನಿ ಸಾರಿ, ಮಳೆ ಯಾವಾಗ ಬರುತ್ತೋ ಗೊತ್ತಾಗಲ್ಲ. ಸೊ ಅದಕ್ಕೆ ಫಸ್ಟ್ ಅದನ್ನು ಮಾಡಿಬಿಟ್ಟು ಬಟ್ಟೆ ಒಣಗಾಕಿದ್ರೆ ಯಾವಾಗಾದರೂ ಒಣಗ್ಕೊಂಡು ಕೊಂಡ್ರೆ ಸರಿ ಹೋಗುತ್ತೆ, ಇಲ್ಲಾಂದರೆ ಪುನಿಗೆ ಕಷ್ಟ ಆಗುತ್ತೆ ನಾಳೆ ಆಫೀಸಿಗೆ ಹೋಗೋಕ್ಕೆ. ಸೊ ಫಸ್ಟ್ ಈಗ ಆ ಕೆಲಸ ಮಾಡ್ತೀನಿ, ಮೊಟ್ಟೆ ತರ್ತೀನಿ. ಟ್ರೈಯಿಂದ ವಾಕಬಲ್ ಡಿಸ್ಟೆನ್ಸ್ ಅಷ್ಟೇ ಅಂಗಡಿ. ಅಂಗಡಿ ಏನು ದೂರ ಇಲ್ಲ, ರೇಷನ್ ಅಂಗಡಿ ಏನು. ಬಟ್ ಏನಾದರೂ ಬೇಕು ಹೂವು ಗಿವ ಎಲೆ ಗಿಲೆ ಅಂದರೆ ದೂರ ಹೋಗಿ ತೊಗೊಂಬರ್ಬೇಕು ಅಂದರೆ ಮೇಯ್ನ್ ರೋಡಿಗೆ ಸ್ವಲ್ಪ ದೂರ ಆಗುತ್ತೆ ಅಷ್ಟೇ. ನೋಡಿ ಈ ಕಡೆ ಕಾಣ್ತಿದೆಯಲ್ಲ, ಈ ಕಡೆ ಹೋಗಬೇಕು, ಆದರೆ ಈ ಕಡೆ ಹೋಗಬೇಕು. ಈ ಕಡೆ ಮೇಯ್ನ್ ರೋಡು, ಈ ಕಡೆ ಸಾಯಿಬಾಬಾ ಟೆಂಪಲ್ ಎಲ್ಲ ಇದೆ. ಅಂಗಡಿ ಈ ಕಡೆ ಕಾಣಿಸ್ತಾ ಇದೆಯಲ್ಲ ಸ್ವಲ್ಪ, ಇದೇನೇ ಅಂಗಡಿ. ಇಷ್ಟೇ, ಒಂದೆರಡು ನಿಮಿಷನೂ ಆಗಲ್ಲ ಅಷ್ಟೇ ಹತ್ರ ಅಂಗಡಿ. ನೋಡಿ ಫ್ರೆಂಡ್ಸ್, ಅದೇ ಅಂಗಡಿ ಕಾಣಿಸ್ತಾ ಇದೆಯಾ ಇಲ್ವಲ್ಲ? ಕಾಣಿಸ್ತಾ ಇಲ್ಲ. ಇಷ್ಟೇ ದೂರ, ಒಂದೆರಡು ನಿಮಿಷ ಆಗುತ್ತೆ ಅಷ್ಟೇ. ಮೊಟ್ಟೆ ತೊಗೊಂಬಂದು ಬೇಯಕ್ಬೇಕೀಗ.
ಮೊಟ್ಟೆನ ಕ್ಲೀನಾಗಿ ತೊಳೆದು ಸ್ವಲ್ಪ ಉಪ್ಪು ಹಾಕಿ ನೀರು ಹಾಕಿ ಬೇಯೋಕ್ಕಿಟ್ರೆ ಬೇಗ ಬೇಯ್ಕೊಳ್ಳುತ್ತೆ. ಐ ಹತ್ತು ನಿಮಿಷಕ್ಕೆ ಬೇಯೋದು ಐದು ನಿಮಿಷಕ್ಕೇ ಬೇಯುತ್ತೆ. ಸೊ ಈಗ ಪಾ ಬಟ್ಟೆ ಎಲ್ಲ ನೆಂದಿತ್ತು, ಬಟ್ಟೆ ತೊಳೆಯೋಣ, ಬಟ್ಟೆ ತೊಳೆದಾದ್ಮೇಲೆ ಪಾತ್ರೆ ತೊಳೆಯೋಣ ಅಂತ ಅಂದ್ಕೊಂಡು, ಏಕೆಂದರೆ ಮೋಡ ಆಗಿರೋದ್ರಿಂದ ಬೇಗ ತೊಳೆದು ಬಿಡೋಣ, ಮತ್ತು ಯೂನಿಫಾರ್ಮ್ ಅಲ್ವಾ ಒಣಗುತ್ತೋ ಇಲ್ವೋ ಅಂತ ಅಂದ್ಕೊಂಡು ಬಟ್ಟೆ ತೊಳೆಯೋಕೆ ಕೂತ್ಕೊಂಡೆ. ಫಸ್ಟು ನಾನು ಈ ನೆಲನೆಲ್ಲ ಕ್ಲೀನಾಗಿ ಉಜ್ಕೋತೀನಿ.
ಉ ನೆಲನೆಲ್ಲ ಉಜ್ಕೊಂಡು ಆಮೇಲೆ ನಾನು ಬಟ್ಟೆನ ವಾಶ್ ಮಾಡ್ಕೊತೀನಿ. ಏಕೆಂದರೆ ಪಾತ್ರೆ ಎಲ್ಲ ತೊಳೆದಿರ್ತೀನಲ್ವ, ಅದೇ ಇದಾಗ್ಬಿಟ್ಟಿರ್ತು ಅಂತ. ವಿಡಿಯೋ ಆಗ್ತಿದೆಯೋ ಇಲ್ವೋ ಅಂತ ಹೇಳಿ ಎರಡೆರಡು ಸಲ ಚೆಕ್ ಮಾಡ್ಕೊಂಡು ನೋಡಿದೆ. ಇದು ಯಾಕೋ ಟೂಲ್ ಕಿಟ್ ಎರರ್ ಅಂತ ಬರುತ್ತೆ ಸ್ವಿಚ್ ಆಫ್ ಆದರೆ. ನಿನ್ನೆ ಚ ಹುಷಾರಿಲ್ದಿರೋ ಕಾರಣ ಸ್ವಿಚ್ ಆಫ್ ಆಗಿಬಿಟ್ಟಿತ್ತು, ಚಾರ್ಜಿಗೆ ಹಾಕಿರಲಿಲ್ಲ. ಹಾಗಾಗಿ ಪದೇ ಪದೇ ಅದು ಟಿ ಸಿಮ್ ಟೂಲ್ ಕಿಟ್ ಎರರ್ ಅಂತ ಒಂದು ಮೆಸೇಜ್ ಆಟೋಮೆಟಿಕ್ಕಾಗಿ ಬರುತ್ತೆ. ಯಾವಾಗಲೂ ಕ್ಯಾಮ್ರಾ ಆಫ್ ಆಗ್ತಿದೆ. ಹಾಗಾಗಿನೇ ಬಿಟ್ಟು ಬಿಟ್ಟು ನಂದು ಇದನ್ನು ಕೇಳಿಸ್ತಾ ಇರೋದು. ಎಷ್ಟೇ ಟ್ರೈ ಮಾಡಿದ್ರು ಮತ್ತೆ ಮತ್ತೆ ಹತ್ತು ಸೆಕೆಂಡಿಗೆಲ್ಲ ಕ್ಯಾಮ್ರಾ ಆಫ್ ಆಗಿ ಹೋಗ್ಬಿಡೋದು ಮೆಸೇಜ್ ಬಂದು. ಅದಕ್ಕೇ ಜಾಸ್ತಿ ವೀಡಿಯೋ ಕೂಡ ಮಾಡೋಕ್ಕಾಗಲಿಲ್ಲ ಇವತ್ತು. ಏನು ಮಾಡೋದು, ಮತ್ತೆ ಗ್ಯಾಪ್ ಆಗುತ್ತೆ ಅಂತ ಹೇಳಿ ಒಂದೊಂದೇ ಮಾಡ್ತಾಯಿದ್ದೆ. ಪುನರ್ವುಗೆ ದ್ರಾಕ್ಷಿ ಹಾಕ್ಕೊಟ್ಟಿದ್ದೆ, ಒಣ ದ್ರಾಕ್ಷಿನ ತೊಳೆದು. ಅದಕ್ಕೆ ಅವನು ತಿಂದ್ಬಿಟ್ಟು ಲೋಟ ಅಲ್ಲಿ ಇಟ್ಟೋಗಿದ್ದಾನೆ ವಾಶ್ ಮಾಡೋ ಹತ್ರಕ್ಕೆ. ಅವನನ್ನು ಸಂಭಾಳಿಸ್ಕೊಂಡು ನನ್ನನ್ನು ನಾನು ಕೇರ್ ಮಾಡ್ಕೊಳ್ಳೋದು ತುಂಬಾ ಅಪ್ಪ ಶ್ರಮ ಅನ್ನಿಸ್ಬಿಡ್ತು. ಹೆಂಗಪ್ಪ ಇದು ಅಂತ ಅನ್ನಿಸ್ಕೊಂಬ ಅನ್ನಿಸ್ಬಿಡ್ತು ನನಗಂತೂ. ಯಾವತ್ತೂ ಈ ಥರ ನಾನು ಹ್ಯಾಂಡಲ್ ಮಾಡೇ ಇಲ್ಲ. ಇತ್ತೀಚೆಗಷ್ಟೇ ನಾನು ಇಂಡಿಪೆಂಡೆಂಟಾಗಿ ನಿಂತ್ಕೋತಾ ಇರೋದು. ಫಸ್ಟೆಲ್ಲ ನಮ್ಮ ಮನೇಲಿ ಹಸಿಯಾಳೆ ಅಂತ ಬೈಯೋರು ನನ್ನ, ಅಷ್ಟು ನಾನು ಫುಲ್ಲು ಅಂದರೆ ಸೊ ಫುಲ್ ಸಾಫ್ಟು. ಈಗ ನಾನೇ ಒಂದು ಮನೆ ಈಗ ನಾನೇ ಒಂದು ಮನೆ ನಿಭಾಯಿಸೋಳ ಥರ ಆಗ್ಬಿಟ್ಟಿದ್ದೀನಿ. ಸೊ ಒಂದೊಂದನ್ನೇ ಇದನ್ನು ವಾಶ್ ಮಾಡ್ಕೊತಾ ಇದ್ದೆ. ಯಾಕೋ ಕ್ಯಾಮ್ರಾ ಆಫ್ ಆಗ್ತಿತ್ತು, ಅದಕ್ಕೇ ಬಟ್ಟೆ ತೊಳೆಯೋದನ್ನು ಜಾಸ್ತಿ ಮಾಡ್ಕೊಳಕ್ಕಾಗಲಿಲ್ಲ. ಈಗ ಟೆರೆಸ್ ಮೇಲೆ ಬಂದು ಬಟ್ಟೆ ಒಣಗಾಕೋಣ ಅಂತ ಬಂದೆ. ಮೋಡ ಆಗ್ಬಿಟ್ಟಿತ್ತು ಫುಲ್ಲು, ಅದಕ್ಕೇ ನೋಡಿ ಹೆಂಗೆ ಕಾಣಿಸ್ತಾ ಇದೆ ಅಂತ ವೆದರು. ಮತ್ತು ಫೈನಲಿ ನಿಧಾನಕ್ಕೇ ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕಿದೆ. ಈ ಫೋನ್ ಬೇರೆ ಕೆಟ್ಟೋಗ್ಬಿಟ್ಟಿದೆ, ಸಿಮ್ ಟೂಲ್ ಕಿಟ್ ಅಂತ ಎಂಥದೋ ಮೆಸೇಜ್ ಬರ್ತಾಯಿದೆ. ಇಪ್ಪತ್ತು ಸಲ ಅದು ಆಫಾಗಿ ಆಫಾಗಿ ಇಡೋದು ಕ್ಯಾಮ್ರಾ. ನಾನು ಸೌಂಡ್ ನೋಡ್ಕೊಂಡು ಹೋಗಿ ಮತ್ತೆ ಆನ್ ಮಾಡಿಬಿಟ್ಟು ಬರಬೇಕಾಗಿತ್ತು. ಹುಷಾರಿಲ್ಲದೆ ಇರೋದು ಒಂದು ಕಡೆ ಆದರೆ ಈ ಕ್ಯಾಮ್ರಾ ಬೇರೆ ಕೈ ಕೊಟ್ಟಿದೆ, ನನಗಂತೂ ತಲೆ ಕೆಟ್ಟೋಗ್ತಾಯಿತ್ತು. ಮತ್ತೆ ಬಂದು ಬಂದು ನೋಡ್ಕೊಂಡು ಹೋಗೋದು, ಮತ್ತೆ ಒಣಗಾಕೋದು, ಇದೇ ರೀತಿ ಆಯಿತು. ಈಗ ನೋಡಿ ವಾಯ್ಸ್ ಓವರ್ ಕೂಡ ಕೊಡೋಕ್ಕಾಗ್ತಾಯಿಲ್ಲ, ಹಂಗೇನೆ ಡಿಸ್ಟರ್ಬ್ ಮಾಡ್ತಾನೆ ಇದೆ. ಇದೊಂದು ಎರಡು ದಿನ ಹಂಗೇನೆ, ಆಮೇಲೆ ಸರಿ ಹೋಗುತ್ತೆ. ಸೊ ಇಲ್ಲಿ ಏರ್ಟೆಲ್ ಬೇರೆ ನೆಟ್ವರ್ಕ್ ಸಿಗ್ತಾಯಿಲ್ಲ, ನೋಡೋಣ ಸ ಒಂದು ಜಿಯೋ ಸಿಮ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ಏನಾಗುತ್ತೋ ಗೊತ್ತಿಲ್ಲ. ಬಟ್ಟೆ ಬೇರೆ ಜಾಸ್ತಿ ಇತ್ತು, ಏಕೆಂದರೆ ಎರಡು ದಿವಸದಿಂದ ಒಗ್ದಿರ್ಲಿಲ್ಲಲ್ವ, ಹುಷಾರಿಲ್ಲ ಅಂತ ಹೇಳ್ಬಿಟ್ಟು. ಹಂಗಾಗಿ ಬಟ್ಟೆ ಬೇರೆ ಜಾಸ್ತಿ ಇತ್ತು. ಬಟ್ಟೆ ಎಲ್ಲ ತೊಳೆದು ಈಗ ಬಂದು ಮ ಪುನರ್ವಿಗೆ ನೀರು ನೀರು ಕಾಯಕ್ಕೆ ಇಡಬೇಕು, ಅವನಿಗೂ ಸ್ನಾನ ಮಾಡಿಸ್ಬೇಕು. ಫೈನಲಿ ಬಟ್ಟೆ ಎಲ್ಲ ಒಣಗಾಕಿದೆ. ಈ ಕ್ಯಾಮ್ರಾ ಬೇರೆ ಐವತ್ತು ಸಲ ಕೈ ಕೊಡ್ತಾಯಿತ್ತು, ನನಗಂತೂ ಸಿಟ್ಟೇ ಬರ್ತಾಯಿತ್ತು. ಇನ್ನೇನು ಮಾಡೋಕ್ಕಾಗುತ್ತೆ, ಪೇಷನ್ಸಿಂದ ಇರಲೇಬೇಕು, ಇವೆಲ್ಲ ಕೆಲಸಗಳು ಆಗಬೇಕು ಅಂತಂದರೆ. ಸೊ ಬಟ್ಟೆ ಎಲ್ಲ ಒಗ್ದಾಕಾಯಿತು, ಒಣಗಾಕಿ ಕೂಡ ಆಯಿತು. ನೋಡಿ ಎಷ್ಟು ಬಟ್ಟೆ ಇದೆ ಅಂತ ಹೇಳಿ, ಇಷ್ಟೆಲ್ಲ ಬಟ್ಟೆನ ಬರೀ ವೈಟೇ ಇದೆ. ಸೊ ಇಷ್ಟೆಲ್ಲ ಬಟ್ಟೆನ ತೊಳೆದಾಕ್ದೆ. ಈಗ ನೀರು ಕಾಯೋಕ್ಕಿಡಬೇಕು ಪುನರ್ವುಗೆ. ನೀರು ಕಾಯೋಕ್ಕಿಡೋಣ ಅಂತೇಳಿ ನೀರು ತುಂಬಿಸ್ಕೊತಿದ್ದೀನಿ ಪಾತ್ರೆಗೆ. ನೋಡಿ ಆ ಕಡೆ ಸೈಡಲ್ಲಿ ಪಾತ್ರೆ ಎಷ್ಟಿದೆ ಅಂತ, ಆದರೂ ತುಂಬ ಪಾತ್ರೆ ಇದೆ. ಇದಂತೂ ದಾಸವಾಳದ ಗಿಡ ನೋಡಿದ್ರೆ ಖುಷಿ ಆಗುತ್ತೆ, ಎಲ್ಲ ಕಡೆನೂ ಚಿಗುರು ಬಂದ್ಬಿಟ್ಟಿದೆ. ಹಾಗೆ ದಿನ ಎರಡು ಮೂರು ಹೂ ಬಿಡ್ತಾನೆ ಇರುತ್ತೆ.
ದಿನ ಹೂ ಬಿಡ್ತಾನೆ ಇರುತ್ತೆ. ತುಂಬ ಮೊಗ್ಗಿದೆ ನೋಡಿ, ಎಷ್ಟು ಮೊಗ್ಗಿದೆ, ಚಿಗುರ್ತಾ ಇದೆ. ಖುಷಿ ಆಯಿತು, ನೂರು ರೂಪಾಯಿ ಕೊಟ್ಟಿದ್ದಕ್ಕೂ ಲಾಸ್ ಇಲ್ಲ ಅಂತ ಅನ್ನಿಸ್ತಾ ಇತ್ತು. ಕೆಳಗಡೆ ಎಲ್ಲ ನೋಡಿ ಮಳೆ ನೀರಿಗೆ ಹನಿಯೋ ಹಾಗೆ ಇಟ್ಟಿದ್ದೆ, ಮಳೆ ನೀರು ಬೀಳೋ ಹಂಗೆ ಎಷ್ಟು ಚೆನ್ನಾಗಿ ಚಿಗುರ್ತಾ ಇದೆ ಅಂತ ಹೇಳಿ. ಸ್ವಲ್ಪನೇ ಮೊಗ್ಗಿತ್ತು ಅವ್ರು ಕೊಟ್ಟಾಗ, ಈಗ ಜಾಸ್ತಿ ಆಗಿದೆ. ಸೊ ನೀರು ಕಾಯಕ್ಕೆ ಇಟ್ಕೊಂಡು ಸ್ವಲ್ಪ ಮೊಸರಿತ್ತು, ಹುಳಿ ಬಂದ್ಬಿಟ್ಟಿತ್ತು, ಮೂರು ದಿವಸದಿಂದ ನೋಡೇ ಇಲ್ಲ ಮೊಸರನ್ನೆಲ್ಲ. ಸೊ ಅದನ್ನು ಸ್ವಲ್ಪ ಕಡ್ಕೊಳ್ಳೋಣ, ಮಜ್ಜಿಗೆ ಬೆಣ್ಣೆ ಬರುತ್ತೆ ಅಂತ ಹೇಳಿ ಕಡಿತಾ ನಿಂತಿದ್ದೆ. ಹಿಂಗೆ ನಾನು ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೋತೀನಿ, ಅಂದರೆ ಒಂದು ಕೆಲಸ ಆಗ್ತಾ ಇರ್ಬೇಕಾದ್ರೆ ಇನ್ನೊಂದು ಕೆಲಸ ಮಾಡ್ಕೋತಾ ಇರ್ತೀನಿ. ಈಗ ನೀರು ಕಾಯೋವರೆಗೂ ಟೈಮ್ ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳಿ ಮಜ್ಜಿಗೆ ಕಡಿತಾ ಇದ್ದೀನಿ. ಮಜ್ಜಿಗೆ ಕಡ್ದಾದಮೇಲೆ ಈಗ ನೀರೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಬೇಕು, ನೋಡಬೇಕು. ಯಾಕೋ ಟ್ಯಾಬ್ಲೆಟ್ ತಿಂದಿರೋದ್ರಿಂದ ನಿದ್ದೆ ಎಳಿತಾ ಇದೆ, ಏನು ಮಾಡ್ತೀನೋ ಗೊತ್ತಿಲ್ಲ, ಮಾಡೋಣ ನಿಧಾನಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ಮಜ್ಜಿಗೆ ಚೆನ್ನಾಗಿ ಬಂತು ಬೇಗನೆ ಬೆಣ್ಣೆ. ಪುನರ್ವ ಆಟ ಆಡ್ತಾ ಇದ್ದಾನೆ ಅವನು. ಮಲಗಿಸಿದ್ರೆ ನನಗೆ ಅರ್ಧ ಕೆಲಸ ಮಲಗಿಸಿದ್ರೆ ಅರ್ಧ ಕೆಲಸ ತಪ್ಪಿತು ಅಂತ ಅರ್ಥ. ಸೊ ಮಜ್ಜಿಗೆ ಕಡಿತಾ ನಿಂತಿದ್ದೆ, ಯಾಕೋ ಒಂಥರ ಟಯರ್ಡು, ಸುಸ್ತು, ಸ್ವಲ್ಪ ಒಂಥರ ಅನ್ನಿಸ್ತಾ ಇತ್ತು. ಸೊ ಅವನು ಅವನು ಅಷ್ಟಾಗಿ ಸ್ನಾನ ಮಾಡಿಸೋಣ ಅಂತೇಳಿ ನೀರು ಕಾಯ್ದು, ಅವನಂತೂ ಫುಟ್ಟು ತರಲೆ, ಏನಂದರೂ ಒಂದೊಂದು ಮಾಡ್ತಾನೆ ಇರ್ತಾನೆ. ನಾನೇ ಒಂದು ಹೇಳಿದ್ರೆ ಅವನೇ ಒಂದು ಮಾಡ್ತಾನೆ. ಅವನಿಗೆ ಸ್ನಾನ ಮಾಡಿಸಿ ಅವನನ್ನು ಮಲಗಿಸೋಷ್ಟ್ರಾಗೆ ಸಾಕು ಸಾಕಾಗೋಗುತ್ತೆ, ಮಾಮೂಲಿ ಅಂತಲೇ ಸಾಕಾಗುತ್ತೆ. ಅಂಥದ್ರಲ್ಲಿ ಹುಷಾರು ಬೇರೆ ಇಲ್ಲ ನನಗೆ, ನಿಂತ್ಕೊಳ್ಳೋಕ್ಕೂ ಕೂಡ ನಿಂತ್ಕೊಳ್ಳೋಕ್ಕೂ ಕೂಡ ಆಗ್ತಾಯಿರಲಿಲ್ಲ. ಇನ್ನು ನಾನು ಇದಾದರೆ ಮತ್ತು ಅವನಿಗೂ ತೊಂದರೆ ಆಗುತ್ತೆ, ಮಗು ಅಲ್ವಾ ಬೇರೆ, ಅವ್ನು ನೋಡ್ಕೊಳ್ಳೋದು ಯಾರು ಅಂತ ಧೈರ್ಯ ತಗೊಂಡು ನಾನೇ ಮಂಡು ಬಿದ್ದು ಕೆಲಸ ಮಾಡಿಕೊಂಡು ಮಗುನ ನೋಡ್ಕೋತಾ ಇದ್ದೆ. ಈಗ ಸ್ನಾನ ಮಾಡಿಸ್ತಾ ಇದ್ದೀನಿ. ಅವನಿಗಂತೂ ನಿನ್ನೆ ಮಾಡಿಸಿರ್ಲಿಲ್ಲ ಅಲ್ಲ, ಮೊನ್ನೆ ರಾತ್ರಿಯಿಂದ ನಂಗೆ ಜ್ವರ, ಮೊನ್ನೆ ಬೆಳಗ್ಗೆ ಮಾಡಿಸಿದ್ದು, ಮತ್ತು ನಿನ್ನೆ ಒಂದೇ ದಿನ ಗ್ಯಾಪ್ ಇರೋದಕ್ಕೆ ಫುಲ್ಲು ಬೆವ್ತ್ಬಿಟ್ಟಿದ್ದ. ಹಾಗಾಗಿ ಕಲ್ಲಲ್ಲೂ ತಿಕ್ಕಿ ನನಗೆ ಒಂದು ಸ್ವಲ್ಪ ಕಲ್ಲಲ್ಲೂ ರೂಢಿ ಮಾಡಿದ್ದೀವಿ, ಕಲ್ಲಲ್ಲೂ ತಿಕ್ಕಿ ಆಮೇಲೆ ಸೊ ಕಲ್ಲಲ್ಲಿ ತಿಕ್ಕಿ ನಾರಲ್ಲಿ ತಿಕ್ಕಿ ಅವನನ್ನು ತಿಕ್ಕಿ ತಿಕ್ಕಿ ಸ್ನಾನ ಮಾಡಿಸೋಳಗೆ ಸಾಕು ಸಾಕಾಗೋಯ್ತು. ಒಂದೊಂದು ಸಲ ನೆನೆಸ್ಕೊಂಡ್ರೆ ನಾನೇನಾ ಸಿನ್ ಒಂಥರ ಸಿಂಗಲ್ ಪೇರೆಂಟ್ ಥರ ಹ್ಯಾಂಡ್ಲ್ ಮಾಡ್ತಿದ್ದೀನಲ್ಲ ಅಂತ ಅನಿಸುತ್ತೆ. ಫೈನಲಿ ಸ್ನಾನ ಆಯಿತು ಒಂದು. ಅವನಿಗೆ ಏನಾಯಿತು ಗೊತ್ತಾ, ಈಗ ಈಗ ಕಾಮಿಡಿ ಅಂದರೆ ಏನು ಅಂದರೆ, ಅವನ್ನ ಸ್ನಾನ ಮಾಡಿಸಿ ತೂಗ್ತಾ ತೂಗ್ತಾ ನನಗೂ ನಿದ್ದೆ ಬಂದ್ಬಿಟ್ಟಿದೆ. ಟ್ಯಾಬ್ಲೆಟ್ ಪ್ರಭಾವ ಅಂದರೆ ರಾತ್ರಿ ಹೊತ್ತು ನಿದ್ದೆ ಇರಲ್ಲ ನನಗೆ ಒಂದು ಗಂಟೆವರೆಗೂ. ಸೊ ಹಾಗಾಗಿ ನಾನು ಮಲ್ಕೊಂಬಿಟ್ಟೆ ಅವನ ಜೊತೆ. ಎದ್ದಿದ್ದೆ ಐದು ಗಂಟೆ, ನಾನು ಟೈಮ್ ನೋಡ್ತೀನಿ, ಶಾಕು ನನಗೇನೆ. ಕೆಲಸ ಬೇರೆ ಹಂಗೆ ಬಿದ್ದಿದೆ ಎಲ್ಲ.
Welcome back. ಐದು ಗಂಟೆ ಆಯಿತು ಇವಾಗ. ಎಲ್ಲ ಕೆಲಸ ಮುಗಿಸಿದೆ. ಪುನರ್ವ ಜೊತೆ ನಾನು ಮಲ್ಕೊಂಬಿಟ್ಟೆ ಫ್ರೆಂಡ್ಸ್, ಆಗಲಿಲ್ಲ ನನ್ನ ಕೈಲಿ. ಅದು ಟ್ಯಾಬ್ಲೆಟ್ ಬೇರೆ ತೊಗೊತಿದ್ನಲ್ಲ, ಸೊ ನಿದ್ದೆ ಬಂತು, ಹಾಗಾಗಿ ಮಲಗಿದ್ದೆ. ಇವಾಗ ಕೋಣೆ ಎಲ್ಲ ಕ್ಲೀನ್ ಮಾಡಿದೆ, ಇನ್ನು ಒರೆಸಿಲ್ಲ, ಬರೀ ಕಸ ಎಲ್ಲ ಕ್ಲೀನ್ ಮಾಡ್ಕೊ ಎಲ್ಲ ಕ್ಲೀನ್ ಮಾಡಿದೆ. ಎಲ್ಲ ಫುಲ್ ಹರಡ್ಬಿಟ್ಟಿತ್ತು ರೂಮು, ಎಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಪಾತ್ರೆ ತೊಳೆಯೋಣ ಅಂತ ಹೇಳಿ ಐದು ಗಂಟೆ ಆಗಿದೆ ಆಲ್ರೆಡಿ. ಸೊ ಪಾತ್ರೆ ತೊಳಿಬೇಕು ಇವಾಗ.
ಬಾದಾಮಿ ನೆನೆಸಿಟ್ಟಿದ್ದೆ, ಅದನ್ನು ಕೊಡೋಕ್ಕೂ ನನಗೆ ನೆನಪಾಗಿಲ್ಲ. ಆಮೇಲೆ ಅವನಿಗೆ ತಿನ್ನು ಅಂದರೆ ನನಗೆ ಬೇಡ ಅಂತ ಇದ್ದ. ಅವನಿಗೆ ಪೂಸಿ ಹೊಡೆದು ಬುದ್ಧಿ ಬರುತ್ತೆ ಮಗನೇ ಹಂಗೆ ಹಿಂಗೆ ಅಂತ ಏನೇನೋ ಹೇಳಿ ಡ್ರಾಮಾ ಮಾಡಿ ಕೊಟ್ಟೆ. ಆಮೇಲೆ ತಿಂದ. ಇದು ಇದು ಫಸ್ಟ್ ಟೈಮ್ ತಿಂತಾ ಇರೋದು, ಫಸ್ಟೆಲ್ಲ ತಿಂತಾ ಇರಲಿಲ್ಲ. ಇವಾಗ ನಾನು ಒಬ್ಬಳೇ ಇರೋದ್ರಿಂದ ಸ್ವಲ್ಪ ನನಗೆ ಹೆದರ್ತಾನೆ, ಹಂಗಾಗಿ ತಿಂದ.
ಗೈಸ್, ಎಲ್ಲ ಕೆಲಸ ಮುಗೀತು. ನಿಧಾನಕ್ಕೆ ಒಂದೊಂದೇ ಒಂದೊಂದೇ ಎಲ್ಲ ಮುಗಿಸಿದೆ ನೋಡಿ. ಪಾತ್ರೆ ಎಲ್ಲ ತೊಳೆದಾಯ್ತು, ಪಾತ್ರೆನೂ ಎಲ್ಲ ಜೋಡಿಸಾಯ್ತು. ನೀರು ಕಾಯಕ್ಕಿಟ್ಟಿದ್ದೀನಿ, ಶೆಲ್ಫೆಲ್ಲ ಒರೆಸಿ ಆಯಿತು. ಈ ಕಡೆನೂ ಅಷ್ಟೇ ಶೆಲ್ಫೆಲ್ಲ ಕ್ಲೀನ್ ಮಾಡಿ ಜೋಡಿಸಿದ್ದು ಆಯಿತು. ಸೊ ಹಾಲೆಲ್ಲ ಒರೆಸಿದ್ದಾಯಿತು. ಪುನಃ ಈ ಪೇಂಟ್ ಒಂದು ಹೋಗಲಿಲ್ಲ, ಏನು ಮಾಡೋದು ಅಂತ ನೀವು ಹೇಳಲಿಲ್ಲ.
ಇದು ಒಂದು ಪೇಂಟ್ ಹೋಗ್ತಾ ಇಲ್ಲ, ಎಷ್ಟೇ ತಿಕ್ಕಿ ತೊಳೆದ್ರೂ ಕೂಡ ಹೋಗ್ತಾ ಇಲ್ಲ. ಅದು ಇನ್ನೂ ಟೈಮ್ ಹಿಡಿಯುತ್ತೆ ಅನಿಸುತ್ತೆ.
ಸೊ ರೂಮ್ಸ್ನೆಲ್ಲ
ನೀವು ಕೂಡ ಏನೂ ಹೇಳಿಲ್ಲ, ಕಮೆಂಟ್ ಮಾಡಿ ಅಂತ ಹೇಳಿದ್ದೆ. ಸೊ ಎಲ್ಲ ಮನೆ ಕ್ಲೀನ್ ಆದಮೇಲೆ ನನಗೂ ಒಂಥರ ನೆಮ್ಮದಿ ಅಂತ ಅನ್ನಿಸ್ತು. ಈಗ ನಾನು ಫ್ರೆಶ್ ಅಪ್ ಆಗಬೇಕು, ನೀರು ಕಾಯಕ್ಕೆ ಇಟ್ಟಿದ್ದೀನಿ. ಹಂಗೆ ನಾನು ಫ್ರೆಶ್ ಅಪ್ ಆದರೆ ಇವತ್ತಿನ ದಿನ ಕೆಲಸ ಮುಗೀತು ಅಂತಲೇ ಅರ್ಥ.
ಅಲ್ಲಿ ನಾನು ಫ್ರೆಶ್ ಅಪ್ ಆದೆ. ಇವಾಗ ಟೈಮ್ ಬಂದು ಆರು ಗಂಟೆ. ಇವಾಗ ನನ್ನೆಲ್ಲ ಕೆಲಸಗಳು ಮುಗೀತು. ಏನು ಮಾಡೋಂಗಿಲ್ಲ, ನಾನು ಹೇಳೋದಿಷ್ಟೇ, ಹುಷಾರಿಲ್ದಾಗ ಒಂದೊಂದೇ ಆಗಲಿ ನಿಧಾನಕ್ಕೆ ಮಾಡ್ಕೊಳ್ಳಿ. ಒಂದೇ ಉಸಿರಿಗೆ ರೆಸ್ಟ್ ಮಾಡ್ದಲೇ ಮಾಡೋಕ್ಕೋದ್ರೆ ಮತ್ತೆ ಇನ್ನೂ ಮಲಗ್ತೀವಿ ನಾವು. ಸೊ ಒಂದೊಂದೇ ಮಾಡಿಕೊಂಡು ಫೈನಲಿ ಎಲ್ಲ ಕ್ಲಿಯರ್ ಆಯಿತು ಕೆಲಸ ಎಲ್ಲ. ಸಾಂಬಾರು ಸ್ವಲ್ಪ ಇದೆ, ಅದಕ್ಕೆ ಅನ್ನ ಮುದ್ದೆ ಮಾಡ್ತೀನಿ. ಮಾಡ್ತಾ ಎಲ್ಲದು ಕ್ಲಿಯರ್ ಆಯಿತು ಫೈನಲಿ. ಈಗ ಸಾಂಬಾರು ಸ್ವಲ್ಪ ಇದೆ, ಅದಕ್ಕೆ ಅನ್ನ ಮುದ್ದೆ ಮಾಡ್ತೀನಿ. ತಲೆ ಕೆಡಿಸ್ಕೊಳಕ್ಕೆ ಹೋಗೋದಿಲ್ಲ, ಹುಷಾರಿಲ್ದಾಗ ಎಲ್ಲರೂ ಅರ್ಥ ಮಾಡ್ಕೋತಾರೆ, ಹಂಗೆ ನಮ್ಮ ಮನೆಯವರು ಅರ್ಥ ಮಾಡ್ಕೋತಾರೆ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಬೋಟಿ ಇದೆ ಎಣ್ಣೆಗೆ ಹಾಕಿ ಕರಿಯೋದು. ಸೊ ಅದನ್ನು ಸ್ವಲ್ಪ ಕರೆದು ಕೊಡಬೇಕು ಪುನರ್ಗೆ. ಏನಾರು ಕೊಡು ಏನಾರು ಕೊಡು ಅಂತಿರ್ತಾನೆ. ಡ್ರೈ ಫ್ರೂಟ್ಸ್ ತಿಂದಿದ್ದು ಬೇಜಾರಾಗಿದೆ, ಫ್ರೂಟ್ಸ್ ತಿಂದು ತಿಂದು ಬೇಜಾರಾಗಿದೆ. ಸೊ ಮನೇಲೇ ಮಾಡ್ಕೊಳ್ಳೋಣ ಮಾಡ್ಕೊಳ್ಳೋಣ ಅಂತ ಹೇಳಿ ಇವಾಗ ಅಂದ್ಕೊಂಡಿದ್ದೀನಿ. ನೋಡೋಣ, ಮಾಡ್ತೀನಿ ಅದನ್ನು ಸ್ವಲ್ಪ. ಈಗ ಸ್ವಲ್ಪ ಪರವಾಗಿಲ್ಲ, ರಿಕವರಿ ಆದೆ. ತ್ರೀ ಟೈಮ್ಸ್ ಮಾತ್ರೆ ತೊಗೊಂಡಲ್ಲ, ಸೊ ತರಿ ಸರಿ ಹೋಯ್ತು, ತರಿ ಅಂತಿದ್ದೀನಿ, ಸರಿ ಹೋಯ್ತು. ಬನ್ನಿ ಬೋಟಿನ ಎಣ್ಗಾಕಣ.
ಇದನ್ನು ಬೋಟಿ ತಂದು ತುಂಬ ದಿನವೇ ಆಗೋಗ್ಬಿಟ್ಟಿತ್ತು. ನಮ್ಮೂರಲ್ಲಿ ಸಂತೆ ಮಾಡ್ತಾರೆ ಹೊನ್ವಳ್ಳಿಲಿ. ಹೊನ್ವಳ್ಳಿಲಿ ಬರ್ತಾ ತೊಗೊಂಬಂದಿದ್ದು, ಜಾತ್ರೆ ಟೈಮಲ್ಲಿ ತಂದಿದ್ದು. ಅದನ್ನು ಹಾಕೇ ಇರಲಿಲ್ಲ ಎಣ್ಣೆಗೆ, ಊರಿಂದ ಹಂಗೆ ತೊಗೊಂಬಂದಿದ್ದೆ. ಇದು ತುಂಬ ದಿನ ಆಗೋಯ್ತು ತಂದು. ಇದೇನಕ್ಕೆ ಇದೇನು ಮ್ಯಾನುಫ್ಯಾಕ್ಚರು ಅಥವಾ ಎಕ್ಸ್ಪೈರಿ ಡೇಟು ಯಾವುದೂ ಇರೋದಿಲ್ಲ. ಇದು ಮನೇಲೇ ಮಾಡಿರುವಂಥದ್ದು, ಸಂತೇಲಿ ಮಾರ್ತಾರೆ. ಸೊ ತೊಗೊಂಬಂದಿದ್ದೆ ಇದನ್ನು. ಇವತ್ತು ಅವನೇನಾದ್ರು ತಿನ್ನೋಕೆ ಕೊಡು ತಿನ್ನೋಕೆ ಕೊಡು, ಬೇಜಾರಾಗಿದೆ ಫ್ರೂಟ್ಸ್ ತಿಂದು ಅಂತ ಹೇಳ್ತಾ ಇದ್ದ. ಹಂಗಾಗಿ ಇವತ್ತೊಂಚೂರು snacks ಟೈಪಲ್ಲಿ ಮಾಡೋಣ, ಮನೇಲೇ ಮಾಡಿದ್ರೆ ಒಳ್ಳೆಯದು ಅಂತ ಹೇಳಿ ಮಾಡಿದೆ. ಇವತ್ತು ಇನ್ನೂ ಒಂಥರ ಒಂದು ಎರಡು ಮೂರು ಥರದ್ದು ತಂದಿದ್ದೀನಿ. ಈಗ ಫೈನಲ್ ಎಲ್ಲ ಕರೆದಾಯ್ತು. ನನಗೆ ನನಗೆ ಹಪ್ಳ ಕರ್ಕೊಂಡು ಟೀ ಮಾಡಿಕೊಂಡೆ, ಅವನಿಗೆ ಬೋಟಿ. ಅವನು ಹಪ್ಳ ತಿನ್ನೋದಿಲ್ಲ, ಸೊ ಹಾಗಾಗಿ ನಾನು ಟೀ ಮಾಡ್ಕೊಂಡು ಕುಡಿದು, ಬೆಳಗ್ಗೆ ಕುಡ್ದಿರಲಿಲ್ಲ, ಹಾಗಾಗಿ ಟೀ ಮಾಡ್ಕೊಂಡು ಕುಡಿದೆ. ಅವನು ಕೂಡ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ, ಕೈಗೆಲ್ಲ ಸಿಗಿಸ್ಕೊಂಡು. ಅವ್ನ ಖುಷಿನೇ ಖುಷಿ ಅವನಿಗೆ ಬೋಟಿ ಅಂತಂದರೆ. ಹಪ್ಳ ತಿನ್ನೋದಿಲ್ಲ, ಹಂಗಾಗಿ ನಾನು ಹುಡುಕಿ ಹೋದ್ಸಲ ಊರಿ ಊರಲ್ಲಿದ್ದಾಗ ಜಾತ್ರೆ ಟೈಮಲ್ಲಿ ತೊಗೊಂಬಂದಿದ್ದೆ. ಯಾವಾಗಲೂ ಅಲ್ಲಿ ಊರಲ್ಲಾದರೆ ಬರುತ್ತಾರೆ ಮನೆ ಹತ್ರನೇ, ಬಟ್ ಇಲ್ಲಿ ನನಗೆ ಅಷ್ಟು ಗೊತ್ತಿರಲಿಲ್ಲ ಬೆಂಗಳೂರಲ್ಲಿ, ಹಂಗಾಗಿ ಇಟ್ಕೊಂಬಂದಿದ್ದೆ. ಚೆನ್ನಾಗಿ ತಿಂದ. ಅವ್ನ ಖುಷಿ ನೋಡಿ ಎಷ್ಟು ಚೆನ್ನಾಗಿ ಖುಷಿಯಾಗಿ ಆಟ ಆಡ್ತಾ ಇದ್ದಾನೆ.
ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾಗೆ ಹೊಸ್ದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಏನಾದರೂ ಯೂಸ್ಫುಲ್ ಅನ್ಸಿದ್ರೆ ಒಂದು ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ನ ನೆಕ್ಸ್ಟ್ ವ್ಲಾಗ್ನೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.